ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಿ.
ಸರ್, ಒಂದು TATA SUMO ಗಾಡಿ?
ಹ್ಞೂ ರೀ, TATA SUMO ರೀ.
ಮಾಡಲ್ ಗಾಡಿ?
ಎರಡು ಸಾವಿರದ ಆರು ರೀ.
ಓನರ್ ಎಷ್ಟಾಗಿದ್ದಾರೆ?
ಹೆಂಗ್ರಿ ಬಾ?
ಓನರು?
ಹಾಂ, ಕೊಡುದ್ರಿ.
ಓನರ್ ಎಷ್ಟದೆ?
ರೇಟ್ ರೀ?
ಓನರ್ ಓನರ್
ಓನರ್ ಅದು ಸೆಕೆಂಡ್ ಪಾರ್ಟಿ ಇರ್ಬೋದು ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಅದಾವ್ರಿ ಎಲ್ಲ, ಆದ್ರೆ ಅವು ಕ್ಲಿಯರ್ ಇಲ್ರಿ. ಇನ್ಸೂರೆನ್ಸ್ ಪಾಸಿಂಗ ಮಾಡಿಸ್ಬೇಕ್ರಿ.
ಹಾಂ.
ಅದಕ್ಕೆ ಕಡಿಮೆ ರೇಟ್ನ್ಯಾಗ ಅವರ ಎಲ್ಲ ಮಾಡ್ಕೋಬೇಕಂತ ಹೇಳ್ಕ್ಯಾರ ಕೊಟ್ಟು ಬಿಡ್ಬೇಕಂತ ಹೇಳಿ ಐತಿ ನೋಡ್ರಿ.
ಹ್ಞೂ, ಗಾಡಿ ರೀಡಿಂಗ್ ಎಷ್ಟಾಗಿದೆ?
ರನ್ನಿಂಗ್ ರೀ?
ಹಾಂ.
ಅದು ನೋಡಿಲ್ರಿ, ನೋಡಿ ಕ್ಯಾರ್ ಬೇಕಾರೆ ಇನ್ನೊಂದ್ಸಲ ಹೇಳ್ತೇನ್ರಿ ನಿಮ್ಗೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಆ, ಗಾಡಿ ಎಲ್ಲ ಚೆನ್ನಾಗೈತ್ರಿ.
ಹೌದಾ?
ಹ್ಞೂ, ಟೈರ್ ಒಂದ್ ಹತ್ತು ಪರ್ಸೆಂಟ್ ಅದಾವ್ರಿ.
ಹಾಂ.
ಗಾಡಿ ಮಾತ್ರ ಚಲೋ ಐತ್ರಿ. ಈಗ ಮತ್ತೊಂದ್ ಕಾರ್ ತಗೊಂಡಿವ್ರಿ ಸಾಂದ.
ಹಾಂ ಹಾಂ.
ಅದ್ರ ಸಂಬಂಧ ಅದನ್ನ ಕೊಡ್ಬೇಕಂತ ಹೇಳಿ ನಿಮ್ದ ನೋಡಿವ್ರಿ ಯೂಟ್ಯೂಬ್ನ್ಯಾಗ, ಅದ್ರ ಸಂಬಂಧ ಹಾಕಿನ್ರಿ.
ಓಕೆ ಓಕೆ ಸೀಟಿನ ಸೆವೆನ್ ಸೀಟ್ರಾ?
ಸೀಟ್ ರೀ?
ಹಾಂ.
ಒಂಬತ್ ಸೀಟ್ ಇರ್ಬೋದ್ರಿ ಅದ್ರ, ನೈನ್ ಸೀಟ್ ಇರ್ಬೇಕ್ ನೋಡ್ರಿ.
ನೈನ್ ಸೀಟ್ರಾ?
ಹಾನ್ ರೀ.
ಇದು ಮ್ಯೂಸಿಕ್ ಪ್ಲೇಯರ್ ಆ ಥರ ಹಾಕ್ಸಿದ್ದೀರಾ?
ಆ ಮ್ಯೂಸಿಕ್ ಐತ್ರಿ, ಅದ ಅದು ಕೆಟ್ಟೈತ್ರಿ, ಅದೇನ್ ಚೆನ್ನಾಗಿಲ್ಲ.
ಹಾಂ ಹಾಂ.
ಅದೇನ್ ಬಾಕ್ಸ್ ಗೀಸ್ ಎಲ್ಲಾ ಅದಾವ್ರಿ ಖರೆ, ಮ್ಯೂಸಿಕ್ ಕೆಟ್ಟಿದ್ದ ಅದನ್ನ ಮಾಡಿಸ್ಲಿಲ್ರಿ, ಅದನ್ನ ಹಂಗ ಐತಿ.
ಹಾಂ ಹಾಂ ಎಲ್ಲಿ ಬರ್ತದೆ ಲೊಕೇಶನ್?
ಯಕ್ಕುಂಡಿ ರೀ, ಸವದತ್ತಿ ತಾಲೂಕು ರೀ, ಜಿಲ್ಲಾ ಬೆಳಗಾವ್ ರೀ.
ಬೆಳಗಾವಿ.
ಹ್ಞೂ.
ಹ್ಞೂ, ಎಷ್ಟು ಹೇಳ್ತೀರಿ ರೇಟ್ ಗಾಡಿಗೆ?
ಅದಕ್ಕೆ ಒಂದು ಅರವತ್ತು ಹೇಳ್ದನ್ರಿ.
ಒಂದು ಅರವತ್ತು ಹೇಳ್ತಿದ್ದೀರಾ?
ಹ್ಞೂ ರೀ.
ಹ್ಞೂ, ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಏನ್ ಅದ್ರೊಳಗೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಾಕ್ ಬರ್ತೈತ್ರಿ.
ಒಂದು ಅರವತ್ತು ಹೇಳ್ತಾರೆ, ನೆಗೋಷಿಯಬಲ್.
ಹ್ಞೂ ರೀ.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಏನ್ ಒಂದು ನಲ್ವತ್ತರ ಮಟ ಬಂದ್ರ ಬಿಡ್ತೇನ್ರಿ.
ಒಂದು ನಲವತ್ತು?
ಹ್ಞೂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತ್ ಆಯ್ತ್ ರೀ.